ದೇವ್ರ ಪೂಜೆ ಅಂತೂ ಮುಗೀತು ಹೌದು ಯಾವತ್ತು ನಾವ್ ಏನೇ ಕೆಲಸ ಮಾಡ್ಬೇಕಾದ್ರೂ ಗಣೇಶನ ನೆನ್ಸ್ಕೊಂಡ್ಲೇಬೇಕು ಸೊ ನಮ್ಮ ಕಾರ್ಯಕ್ರಮಕ್ಕೂ ಮುಂಚೆನೆ ಗಣೇಶ ಪೂಜೆ ಐತಿ ಅದು ಗಣೇಶ ಹಬ್ಬ ಬೇರೆ ಸೊ ನಿಮ್ಮನೇಲಿ ಹೇಗೆ ಹಬ್ಬ ಮಾಡ್ತಾರೆ ಶರಣೆ ನಮ್ಮನೇಲಿ ಗಣಪತಿ ಅಂತ ಏನು ಕೂರಿಸೋಲ್ಲ ನಾವು ಲಕ್ಷ್ಮೀ ದೀಪಾವಳಿ ಟೈಮ್ ಗ್ರ್ಯಾಂಡ್ ನಮ್ಮ ಮಲ್ನಾಡ್ ಸೈಡಲ್ಲ ಲಕ್ಷ್ಮಿ ಜಾಸ್ತಿ ಕೂರಿಸ್ತೀವಿ ಗಣೇಶ ಹಬ್ಬಕ್ಕೆ ಏನು ಸ್ಪೆಷಲ್ ಅಂದರೆ ಏರಿಯಾದಲ್ಲೆಲ್ಲ ಗಣೇಶ ಕೂರಿಸಿರ್ತಾರಲ್ಲ ಸೊ ಕಸಿನ್ಸ್ ಎಲ್ಲ ಎಷ್ಟು ಗಣೇಶ ನೋಡಿದ್ವಿ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಒಂದು ನಾಲ್ಕು ಕಡೆ ಗಣೇಶ ಕೂರಿಸಲ್ಲಿ ಹೋಗೋದು ಆಮೇಲೆ ಆರ್ಕೆಸ್ಟ್ರಾ ಇರುತ್ತಲ್ಲ ಅಲ್ಲಿ ಹೋಗೋದು

ಗಣೇಶ ಹಬ್ಬನ ಮಾಡ್ತೀರಾ ಏನು ಮೆಮ್ ನೆನಪಾಗುತ್ತೆ ನಿಮಗೆ ಗಣೇಶ ಹಬ್ಬ ಅನ್ನೋಕ್ಕೂ ಗಣೇಶ ಅನ್ನೋಕ್ಕೂ ಏನು ನೆನಪಾಗುತ್ತೆ ಅಂತ ಗಣೇಶ ಅಂದ ತಕ್ಷಣ ಇವಾಗ ಇಷ್ಟ ಆಗುತ್ತೆ ಆ ಗಣೇಶರೆಲ್ಲ ಈ ಗಣೇಶ ಸೊ ಅದೇ ಸ್ಪೆಷಲ್ ಈ ಸತಿ ಗೋಲ್ಡನ್ ಸ್ಟಾರ್ ಜೊತೆ ನಡೆಸಿದ್ದೆ ಗೋ ಗಣೇಶ ಹಬ್ಬದ ಸ್ಪೆಷಲ್ ನನಗೆ ಏನು ಚಿಕ್ಕ ವಯಸ್ಸಿನ ಮೆಮೊರಿ ಹೇಳೋದಾದ್ರೆ ಗಣೇಶ ಹಬ್ಬ ಅಂದ ತಕ್ಷಣ ಏರಿಯಾ ಗಣಪತಿ ಕೂರಿಸೋದು ಏರಿಯಾ ಬಾಯ್ಸು ಇವನ್ ಹಕ್ಕಾಗುತ್ತೆ ಅಂದರೆ ಎಷ್ಟರ ಮಟ್ಟಿಗೆ ಇರ್ತಾ ಇತ್ತು ಅಂದ್ರೆ ಆ ಈಗ ಬನ್ನಿ ಅಂತ ಕರೆಯೋಕ್ಕೆ ನಮ್ಮ ಫುಲ್ ಏರಿಯಾ ಬಾಯ್ಸ್ ಎಲ್ಲ ಶರಣನ ಮನೆಗೆ ಹೋಗಿ ಕರೆಯೋಣ ಅಂತೆಲ್ಲ ಕರಿತಾ ಇದ್ರು ಅಂಡ್ ತಮಟೆ ಎಲ್ಲ ಬರ್ಸ್ಕೊಂಡು ಬರ್ತಾರಲ್ಲ ಮೆರವಣಿಗೆ ಅಲ್ಲಿ ನಮ್ಮ ಮನೆ ಮುಂದೆ ಸ್ಪೆಷಲ್ ಸ್ಟಾಪ್ ಲೈನ್ ನೋಡಿತಾರೆ ಅಂತ ಆಯ್ತು ನಿಮ್ಮ ಮನೆ ಮುಂದೆ ಒಂದು ಗಣೇಶ ಹಬ್ಬದ ದಿನ ಬಂದ್ಬಿಟ್ಟು ನಿಮ್ಮ ನಿಮ್ ಲೈನ್ ನೋಡ್ದಂಗ ಹೋಗುತ್ತೆ ಗಣೇಶ ಹಬ್ಬಕ್ಕೆ ಗಣೇಶ ಗೊತ್ತಾಗ್ತಾ ಇತ್ತು ಅಂದ್ರೆ ಅಲ್ಲಿ ನಡ್ಕೊಂಡು ಹೋಗ್ಬೇಕು ಅದು ಯಾವ್ದು ಬೇಕಿದ್ರು ಸಾಂಗ್ ಆಗ್ತಾರಲ್ಲ ಅವಾಗ ಬೇರೆ ಓಪನ್ ಹೇರ್ಸು ಬಿಟ್ಕೊಂಡು ಏರಿಯಾದಲ್ಲಿ ಸಾಂಗ್ ನಾನು ನಡ್ಕೊಂಡೋಗ ಸಾಂಗ್ ಹಾಕೋಲ್ಲ ಸಾಂಗ್ ಹಾಕ್ತಾರೆ ಅಂದ್ರೆ ಅವಾಗ ಅಯ್ಯೋಯೋ ಅನ್ಸ್ತಾ ಇತ್ತು ಈಗ ಇಟ್ಸ್ ಅ ಬ್ಯೂಟಿಫುಲ್ ಮೆಮರಿ ಅದೆಲ್ಲ ಅವ್ರು ಇರಿಸ್ತಾ ಇದ್ದಿದ್ದು ನಾವ್ ಮನೆಗೆ ಬಂದು ಅಯ್ಯೋ ಇಲ್ಲ ಏರಿಯಾ ಬೋ ನಾವ್ ಆಚೆ ಹೋಗಲ್ಲ ಅಂತೆಲ್ಲ ಕೂತ್ಕೋತಾ ಇದ್ದಿದ್ದು ಅದೆಲ್ಲ ಗಣೇಶ ಹಬ್ಬ ಟೈಮಲ್ಲಿ ಜಾಸ್ತಿ ಇನ್ಫ್ಯಾಕ್ಟ್ ಅದನ್ನ ಒಳ್ಳೆ ಸಾಂಗ್ ಬಂತು ಅಂದ್ರೆ ಮಾಡೋದು ಮೆರವಣಿಗೆ ಟೈಮಲ್ಲಿ ನಮ್ಮ ಮನೆ ಮುಂದೆ ಐದು ನಿಮಿಷ ಎಕ್ಸ್ಟ್ರಾ ಸ್ಟಾಪ್ಲಶ್ ಪ್ಲಸ್ ಆಗ್ತಾ ಇದ್ರೆ ಒಳಗಡೆ ಜನ ಹುಡುಗರು ನೋಡ್ತಾ ಇದ್ದಾರೆ